ನಾನು ಅದಕ್ಕೆ ಹೇಳ್ತೀನಿ, ಅವನೊಬ್ಬ ಬಚ್ಚ. ಏನು ರಾಜಕಾರಣ ಜ್ಞಾನ ಇದೆ ಅವನಿಗೆ? ಆರು ತಿಂಗಳು ಖಾಲಿ ಇಟ್ಕೊಂಡ್ರು ರಾಜ್ಯಾಧ್ಯಕ್ಷ ಸ್ಥಾನ. ಯಡಿಯೂರಪ್ಪನವರಲ್ಲಿ ಹೋಗಿ ಕೂತು ಒತ್ತಾಯ ಮಾಡಿ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಆರು ತಿಂಗಳು ಖಾಲಿ ಇಟ್ಕೊಂಡು ಇಡೀ ದೇಶದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರ? ಆರು ತಿಂಗಳು ಖಾಲಿ ಇಟ್ಟು ಅಧ್ಯಕ್ಷನಾಗಿ ಮಾಡ್ಕೊಂಬಂದ್ರಲ್ಲ ಮಗನಿಗೆ, ಇನ್ಯಾರೂ ಸಿಗ್ಲಿಲ್ವಾ? ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಸಾವಿರಾರು ಜನ ಇಲ್ವಾ ರಾಜ್ಯದಲ್ಲಿ? ಅವ್ರನ್ನ ಯಾಕೆ ಮಾಡಲಿಲ್ಲ ಯಡಿಯೂರಪ್ಪನವರು? ಯಾಕೆ ಇಷ್ಟೊಂದು ಪುತ್ರ ವ್ಯಾಮೋಹ? ಆಯ್ತು, ಲಿಂಗಾಯತರಲ್ಲೇ ಮಾಡ ಮಾಡಂಗಿದ್ದಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳಿದ್ರು, ಒಕ್ಕಲಿಗರ ಮಧ್ಯೆ ಮಧ್ಯೆ ಮಾಡಾಗಿದ್ರೆ ಸಿ ಟಿ ರವಿ ಇದ್ರು, ಹಿಂದುಳಿದ ವರ್ಗದಲ್ಲಿ ಮಾಡಿದ್ರೆ ನಾನೇ ಇದ್ದೆ. ಈ ರೀತಿ ಸಾವಿರಾರು ಜನ ನಮ್ಮ ಕಾರ್ಯಕರ್ತರ ನಾಯಕರುಗಳಿದ್ದಾರೆ. ಆದರೆ ಈ ಪುತ್ರ ವ್ಯಾಮೋಹದಿಂದ ಅವನೊಬ್ಬರ ಅಕಸ್ಮಾತ್ ರಾಜ್ಯದ ಅಧ್ಯಕ್ಷ ಆಗಿದ್ದಾನೆ. ನಾನು ಅದಕ್ಕೋಸ್ಕರ ಅವನ ಬಗ್ಗೆ, ರಾಜ್ಯ ಅಧ್ಯಕ್ಷ ಸ್ಥಾನದ ಬಗ್ಗೆ ಗೌರವ ಇದೆ, ಆ ವ್ಯಕ್ತಿ ಬಗ್ಗೆ ನಂಗೆ ಗೌರವ ಇಲ್ಲ. ಅದಕ್ಕೋಸ್ಕರ ಅವನಿಗೆ ಬಗ್ಗೆ ಹೇಳ್ತಾ ಇರೋದು ನಾನು. ಅವನಿಗೆ ಮಾತಾ ಏನೋ ಯಡಿಯೂರಪ್ಪ ಏನಂದ್ರಿ ನೀವು, ದಕ್ಷಿಣ ಭಾರತದಲ್ಲಿ ಇಷ್ಟೊಂದು ಸೀಟ್ ತೊಗೊಂಡಾಗ ಯಡಿಯೂರಪ್ಪ ಕಾರಣ ಅಂತ. ಕೇರಳದ ಎಷ್ಟು ಸೀಟ್ ತೊಗೊಂಡ್ರು?